ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಾನವೀಯತೆ ಮೆರೆದ ಟೀಂ ಆಪತ್ಬಾಂಧವ ಮಾನೆ ಶ್ರೀನಿವಾಸ್ ಕಾರ್ಯ ಕೊಂಡಾಡಿ ಹಾನಗಲ್ ಜನ ಎಂದರು ಇವ ನಮ್ಮವ. ದೂರದ ಕೇರಳದಲ್ಲಿ ರಸ್ತೆ ಅಪಘಾತಕ್ಕೀಡಾಗಿ ಸಂಕಷ್ಟಕ್ಕೆ ಸಿಲುಕಿದವರ ನೆರವಿಗೆ ಧಾವಿಸಿ ಮಾನವೀಯತೆ ಮೆರೆದ ಟೀಂ ಆಪತ್ ಬಾಂಧವದ ಕಾರ್ಯವನ್ನ ಜನ ಕೊಂಡಾಡುತ್ತಿದ್ದಾರೆ. ಅಪಘಾತದ ಸುದ್ದಿ ತಿಳಿದ ಕೆಲವೇ ನಿಮಿಷಗಳಲ್ಲಿ ಶಾಸಕರಾದ ಮಾನೆ ಶ್ರೀನಿವಾಸ್ ಅವರು ಸೂಚನೆ ಮೇರೆಗೆ ಘಟನಾ ಸ್ಥಳದತ್ತ ಟೀಂ ಆಪತ್ ಬಾಂಧವ ಹೊರಟಿತ್ತು. ಘಟನೆ ನಡೆದ ಬಳಿಕ ಕಂಗಾಲಾಗಿ ಹೋಗಿದ್ದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿ ಗಾಯಾಳುಗಳು ಟೀಂ ಆಪತ್ ಬಾಂಧವ ಬರುತ್ತಿದ್ದಂತೆ ನಿಟ್ಟುಸಿರು ಬಿಟ್ಟರು. ಎಲ್ಲರನ್ನೂ ಉಪಚರಿಸಿ ಎರಡು ವಿಶೇಷ ಆಂಬುಲೆನ್ಸ್, ಒಂದು ಎಸಿ ಬಸ್ ಮೂಲಕ ಪಾರ್ಥಿವ ಶರೀರ ಹಾಗೂ ಉಳಿದೆಲ್ಲ ಗಾಯಾಳುಗಳನ್ನ ಸುರಕ್ಷಿತವಾಗಿ ತವರಿಗೆ ಕರೆತರುವ ಕಾರ್ಯಾಚರಣೆ ಯಶಸ್ವಿಯಾಯಿತು. ಪ್ರಯಾಣಿಕರು ದೂರದ ಪ್ರಯಾಣ ಬೇಗ ಕ್ರಮಿಸಿ ನೊಂದವರ ನೆರವಿಗೆ ಧಾವಿಸಿ ಕಳಕಳಿಯ ಮೆರೆದಿದ್ದನ್ನ ಇಡೀ ತಾಲೂಕಿನ ಜನ ಮುಕ್ತ ಕಂಠದಿಂದ ಪ್ರಶಂಸಿಸಿದ್ದಾರೆ. ವರದಿ ಲೋಕೇಶ್ ಸುನ್ಗಾರ್, ಹಾನಗಲ್. ನ್ಯೂಸ್ ಡೆಸ್ಕ್, RaitaDhvani news, Haveri.
ಇವನ್ ಯಾವತ್ತೂ ಹೀಗೆ, ಯಾರಿಗಾದ್ರೂ ಕಷ್ಟ ಅಂದ್ರೆ ಫಸ್ಟ್ ಅಲ್ಲಿರ್ತಾನೆ.
ಹಿಂದಕ್ಕೆ ಸ್ವಲ್ಪ ನಿಂತ್ಕೊಂಡ್ಬಿಡ್ರಿ, ಜಾಗ ಐತಿ.
ಅಲ್ಲಿ ಅವನ ಹತ್ರ ಹೋಗು.
Left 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 left. ಕಾಲ ಇಲ್ಲ, ಸ್ವಲ್ಪ ಕಾಲು. Left left.